ಹಣ್ಣ್ ಬೇಕೇನ್ರಮ್ಮ? ಹಣ್ಣು ಹಣ್ಣು, ತಾಜಾ ತಾಜಾ ಹಣ್ಣು. ಆಪಲ್, ಬನಾನಾ, ಆರೆಂಜ್, ದ್ರಾಕ್ಷಿ, ವಾಟರ್ ಮಿಲಾನ್, ಸಪೋಟೋ. ಬೇಗ ಬೇಗ ಬನ್ರಮ್ಮ. ಯಾರ್ಯಾರು ಶಿವರಾತ್ರಿಗೆ ಉಪವಾಸ ಇದ್ದೀರಾ ಅವರೆಲ್ಲ ಹಣ್ಣು ತಿನ್ಬೇಕು, ಬೇಗ ಬನ್ರಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮಹಾಶಿವರಾತ್ರಿ ಹಬ್ಬದ ಎಲ್ರಿಗೂ ಕೂಡ ಶುಭಾಶಯಗಳು. ಎಲ್ರಿಗೂ ಶಿವ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಏ ಯೂಟ್ಯೂಬ್ ರಮಕ್ಕ, ನೀನು ಎಲ್ರಿಗೂ ವಿಶ್ ಮಾಡ್ಬಿಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಲೈವ್ ಬನ್ರಿ. ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ಅಯ್ಯೋ, ಬೆಳಗಿಂದ ಈ ಹಣ್ಣನ್ ತಗೊಂಡು ಸುತ್ತಾನೆ ಇದ್ದೀನಿ. ಈ ಊರಲ್ಲಿ ಯಾರು ಇಲ್ವಾ? ಯಾರು ಶಿವರಾತ್ರಿಗೆ ಉಪವಾಸ ಮಾಡ್ತಾ ಇಲ್ವಾ?
ಯೋ ಅಣ್ಣಯ್ಯ, ಏನ್ ಮಾತು ಅಂತ ಆಡ್ತಾ ಇದ್ಯಾ? ಈ ಊರಲ್ಲಿ ಯಾರು ಉಪವಾಸ ಮಾಡ್ತಾ ಇಲ್ವಾ? ಎಲ್ಲ ಶಿವನ್ ಭಕ್ತರು ಎಲ್ಲಾರು ಉಪವಾಸ ಮಾಡ್ತಾ ಇದೀವಿ. ನೀನೇನು ಇಲ್ಲಿ ತಗೊಬಂದು ಹಣ್ಣು ಹಣ್ಣು ಅಂದ್ರೆ ಯಾರು ತಗೋತಾರೆ? ಎಷ್ಟು ವರ್ಷದಿಂದ ಹಣ್ಣು ಮಾಡ್ತಾ ಇದ್ಯಾ ಕಣಯ್ಯ ನೀನು?
ಅಜ್ಜಿ, ನಾನು ಇಪ್ಪತ್ತು ವರ್ಷದಿಂದ ಹಣ್ಣು ಮಾರ್ತಾ ಇದ್ದೀನಿ.
ಯೋ, ನಿನ್ ಮೂತಿ ನೋಡಿದ್ರೆ ಇಪ್ಪತ್ತು ದಿವಸದಿಂದ ವ್ಯಾಪಾರ ಮಾಡ್ತಾ ಇದ್ಯಾ ಅಂತ ಕಾಣ್ತದೆ. ಹಿಂಗೇನಯ್ಯ ವ್ಯಾಪಾರ ಮಾಡೋದು? ಏನಯ್ಯ ವ್ಯಾಪಾರ ಆದ್ರೆ ನನ್ಗೇನ್ ಕೊಡ್ತೀಯ ನೀನು?
ಅಯ್ಯೋ ಅಜ್ಜಿ, ನಾನೇ ಗಂಟ್ಲು ಕಿತ್ತೋದಂಗೆ ಕಿರಿಸ್ತಾ ಇದ್ದೀನಿ. ಯಾರು ಒಬ್ರು ಬಂದು ಹಣ್ಣನ್ ತಗೋತಾ ಇಲ್ಲ. ನೀನು ವ್ಯಾಪಾರ ಮಾಡಿಸ್ಬಿಡ್ತೀಯ ನನ್ನ ಹಣ್ಣನ್ನ?
ಯೋ ಅಣ್ಣಯ್ಯ, ನನ್ನನ್ನ ಯಾರು ಅನ್ಕೊಂಡಿದ್ಯಾ? ಈ ರಾಜಮ್ಮ ಮನ್ಸ್ ಮಾಡಿದ್ರೆ ಚಿಟ್ಕಿ ಹೊಡೆಯಷ್ಟರಲ್ಲಿ ನಿನ್ನ ಅಣ್ಣೆಲ್ಲ ವ್ಯಾಪಾರ ಆಗ್ಬಿಡ್ತದೆ.
ಅಯ್ಯೋ ಹೋಗಜ್ಜಿ, ನಾನೇ ನನ್ನ ಹಣ್ಣನ್ನ ವ್ಯಾಪಾರ ಮಾಡಕ್ ಆಯ್ತಾ ಇಲ್ಲ, ನೀನ್ ಇವಾಗ ಬಂದು ಏನ್ ವ್ಯಾಪಾರ ಮಾಡ್ಬಿಡ್ತೀಯ?
ಯೋ ಅಣ್ಣಯ್ಯ, ಈ ವಜ್ಜಿಗೆ ಈ ಊರಲ್ಲಿ ನೀನ್ ಸವಾಲಾಗ್ತಾ ಇದ್ಯಾ? ಬಾ ನನ್ನಿಂದೆ, ನಾನು ಯಾರು ಅಂತ ನಿನಗೆ ಗೊತ್ತಾಯ್ತದೆ.
ಆಯ್ತು ನಡಿ ಅಜ್ಜಿ, ಅದ್ ಹೆಂಗ್ ವ್ಯಾಪಾರ ಮಾಡಿಸ್ತೀಯೋ ನಾನು ನೋಡ್ತೀನಿ. ಆ ವ್ಯಾಪಾರ ಆದ್ಮೇಲೆ ನಿನ್ಗೇನ್ ಕೊಡ್ಬೇಕು ಅಂತ ಯೋಚನೆ ಮಾಡ್ತೀನಿ.
ಯೋ ಅಣ್ಣಯ್ಯ, ಆ ಕಡೆ ಯಾಕೆ ಗಾಡಿ ತರ್ಕೊಂಡು ಹೋಗ್ತಿದ್ಯಾ? ನಾನು ಹಿಂದೆ ಬಾ. ಲೇ ಕಮಲಮ್ಮ, ಶಾಂತಮ್ಮ, ಬಾನು, ಸರೋಜಮ್ಮ, ಮಂಗಮ್ಮ, ಲಿಂಗಮ್ಮ ಎಲ್ಲ ಓಡ್ ಬನ್ರೆ. ಶಿವರಾತ್ರಿಗೆ ಯಾರ್ಯಾರು ಉಪವಾಸ ಇದ್ದೀರಾ ಅವರೆಲ್ಲ ಈ ಹಣ್ಣು ತಿಂದ್ರೆ ನೀವು ಅನ್ಕೊಂಡಿರೋದೆಲ್ಲ ನೆರವೇರುತ್ತೆ, ಬೇಗ ಬನ್ರಿ. ಏ ರಾಜಮ್ಮ, ಯಾವ ಹಣ್ಣು ತಿಂದ್ರೇನೆ ನಾವ್ ಅನ್ಕೊಂಡಿದ್ದಲ್ಲ ಆಸೆ ನೆರವೇರುತ್ತೆ. ಏ ಬೇಗ ತೋರ್ಸೆ ತೋರ್ಸೆ ರಾಜಮ್ಮ. ಲೇ ಮಂಗಮ್ಮ, ನಿನ್ಗೇನೇ ಆಸೆ ಐತೆ ಎಲ್ಲ ಆಸೆ ಮುಗ್ದೋಗೈತಲೇ. ಲೇ ನೀನ್ ಹಣ್ಣು ತಿಂದ್ರೆ ಎಷ್ಟು ಬಿಟ್ರೆ ಎಷ್ಟು, ಒಂದ್ ನಿಮಿಷ ಸುಮ್ನೆ ನಿಂತ್ಕೋ. ಏ ಅಣ್ಣಪ್ಪ, ಅಷ್ಟು ದೂರ ನಿಂತ್ಕೊಂಡು ಏನು ಕನ್ಸ್ಕೊಂತ ಇದ್ಯಾ? ತಗಬಾ ನಿನ್ನ ಹಣ್ಣನ್ನ ಎಲ್ಲ ಮುಂದಕ್ಕೆ. ಏ ಯಾರ್ಯಾರು ಉಪವಾಸ ಇದ್ದೀರಾ ಅವ್ರು ಮಾತ್ರ ತಗೊಳ್ಳಿ ಹಣ್ಣನ್ನ. ಯಾರು ಉಪವಾಸ ಇಲ್ಲ ಅವ್ರು ಮಾತ್ರ ಈ ಹಣ್ಣನ್ನ ತಿನ್ಬಾರ್ದು. ಯಾಕೆಂದ್ರೆ ಈ ಹಣ್ಣನ್ ಮಹಿಮೆನೆ ಹಂಗೆ. ಉಪವಾಸ ಇರೋರು ಈ ಹಣ್ಣನ್ನ ತಿಂದ್ರೆ ಏನೇನ್ ಅನ್ಕೊಂಡಿದ್ದೀರಾ ಎಲ್ಲ ಆಗೋಯ್ತದೆ.
ಅರೇ, ನಮ್ದಕ್ಕೆ ರಂಜಾನೆ ಮುಗ್ದೋಗೈತೆ, ಇವಾಗ ಉಪವಾಸ ಮಾಡೋದು ಹೇಗೆ? ಉಪವಾಸ ನಾವು ಇಲ್ವಲ್ಲ.
ಲೇ ಬಾನು, ಈ ಶಾಂತಮ್ಮ ಎತ್ತ ಹೋದ್ಲು? ಲೇ ಶಾಂತಮ್ಮ, ಎಲ್ಲೇ ಹಾಳಾಗೋಗಿದ್ದೆ? ಅಣ್ಣನು ಬಂದು ಎಷ್ಟೊತ್ತಾಯ್ತು, ಇವಾಗ ಅಳ್ಳಾಡ್ಸ್ಕೊಂಡ್ ಬರ್ತಾ ಇದ್ಯಾ ನೀನು?
ಗೂಬೆ ಮುಕ್ಕಿ ಬೈಬೇಕು ಅಂತಾನೆ ಏನನ್ನ ಒಂದು ಹುಡಿಕೊಂಡು ನಿಂತಿರ್ತಾಳೆ. ಅಜ್ಜಿ, ನಾನು ಮನೇಲಿ ಕೆಲಸ ಇತ್ತು, ಕೆಲಸ ಮಾಡ್ತಿದ್ದೆ.
ಏ ಕಮಲಮ್ಮ, ಬಾನು, ಸರೋಜಮ್ಮ, ಮಂಗಮ್ಮ, ಲಿಂಗಮ್ಮ ಎಲ್ಲ ಲೈನ್ ನಿಂತ್ಕೊಳ್ರಿ ನೀವು ಫಸ್ಟ್. ಏ ಶಾಂತಮ್ಮ, ನೀನು ಲಾಸ್ಟ್ ನಿಂತ್ಕೊಳ್ಳೆ.
ಏ ಗೂಬೆ ಮುಕ್ಕಿ, ನಾನು ಲಾಸ್ಟ್ ನಿಂತ್ಕೊಂಡು ಇವ್ರನ್ನೆಲ್ಲ ನಾಯಿ ತರ ಕಾಯ್ಲ.
ಏ ಎಲ್ರು ಕರೆಕ್ಟ್ ಆಗಿ ಕೇಳ್ಕೊಳ್ರಿ. ಎಲ್ಲಾರು ಶಿವನ್ ಬಗ್ಗೆ ಪ್ರೀತಿ ಇಟ್ಕೊಂಡು ಉಪವಾಸ ಇದ್ದೀರಾ ತಾನೇ? ಉಪವಾಸ ಇರೋರು ಮಾತ್ರ ಈ ಹಣ್ಣು ತಿನ್ಬೇಕು. ಯಾರ್ಯಾರಿಗೆ ಏನೇನ್ ಆಸೆ ಐತೆ ಅಂತ ಹೇಳಿದ್ರೆ ಆ ಕಲರ್ ಹಣ್ಣನ್ನ ನಾನೇ ಕೊಡ್ತೀನಿ. ಏ ಶಾಂತಮ್ಮ, ಉಪವಾಸ ಇದೆಯಾ ತಾನೇ? ಆ, ಏನ್ ಅನ್ಕೊಂಡಿದ್ಯಾ ನೀನು ಮನ್ಸಲ್ಲಿ? ಜಿ, ನಾನು ಶಿವನ್ ಭಕ್ತೆ, ಉಪವಾಸ ಇದ್ದೀನಿ ಕಣಜಿ. ನನಗೆ ತುಂಬಾ ವರ್ಷದಿಂದ ಮಕ್ಕಳಾಗಿಲ್ಲ, ಮಕ್ಕಳಾಗ್ಬೇಕು ಅನ್ಕೊಂಡಿದ್ದೀನಿ. ಯಾವ ಹಣ್ಣು ತಿನ್ಲಿ ಕಣಜಿ? ಲೇ ಕಮಲಮ್ಮ, ತಗೋ ಬಾಳೆಹಣ್ಣ ತಿನ್ಕೋ, ಒಂದು ಯಾರು ಕೊಡ್ಬೇಡ, ಎಲ್ಲ ನೀನೇ ತಿನ್ಕೋ. ಒಂದ್ ಡಜನ್ ಮಕ್ಳಾಯ್ತವೆ, ಬಾ ನೀನ್ ಈ ಕಡೆ. ಜಿ, ನಿಜವಾಗ್ಲೂ ಇದು ಒಂದ್ ಡಜನ್ ಬಾಳೆಹಣ್ಣು ತಿಂದ್ರೆ ಮಕ್ಳಾಯ್ತವೆ ಜಿ? ಲೇ, ಒಂದ್ ಡಜನ್ಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಇನ್ನೊಂದ್ ಹತ್ತು ಡಜನ್ ತಿನ್ನಿವಂತೆ, ಬಾ ಈ ಕಡೆ ಕುತ್ಕೋ. ನೆಕ್ಸ್ಟ್, ಏ ಸೋಡಾ ಬುಡ್ಡಿ ಸರೋಜಾ, ಬಾಯಿಲಿ. ಜಿ, ನಾನು ಉಪವಾಸ ಇದ್ದೀನಿ, ನನಗೇನು ಅಂತ ಬೇಡ್ಕೊಳ್ಳಲ್ಲ ನಾನು ಯಾವತ್ತಿದ್ರು. ನಾನೆಲ್ಲ ಜನಗಳಿಗೂ ಕೂಡ ಯಾರ್ಯಾರು ಕಷ್ಟದಲ್ಲ ಅವ್ರೆ ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು ಅಂತ ಬೇಡ್ಕೊಂಡು ಉಪವಾಸ ಇದ್ದೀನಿ ಕಣಜಿ. ಯಾವ ಹಣ್ಣು ತಿನ್ಬೇಕು ಕಣಜಿ ಇವಾಗ ನಾನು? ಓಹೋ, ಸೋಷಲ್ ಸರ್ವಿಸ್ ಸರೋಜಾ, ಬಾ, ನಿನ್ಗೆ ಯಾವ ಹಣ್ಣು ಅಂತ ಕೊಡ್ತೀನಿ, ಈ ಕಡೆ ಸೈಡಿಗೆ ನಿಂತ್ಕೋ. ಓಹೋ, ಸೋಷಲ್ ಸರೋಜಾ, ತಗೋ ವಾಟರ್ ಮಿಲನ್ ಅಂತ, ಮೇಲೆಲ್ಲ ಸಾಫ್ಟ್ ಆಗಿರುತ್ತೆ, ಗ್ರೀನ್ ಆಗಿರುತ್ತೆ, ಒಳಗಡೆ ಎಲ್ಲ ಫುಲ್ ರೆಡ್ ಆಗಿರುತ್ತೆ. ತಗೋ ಇದನ್ನ ತಿನ್ಕೋ, ಯಾರ್ಯಾರು ಕಷ್ಟದಲ್ಲವರು ಅವ್ರ ಕಷ್ಟ ಎಲ್ಲ ಪರಿಹಾರ ಆಯ್ತದೆ. ನೆಕ್ಸ್ಟ್ ಕಮ್ಯಾರ್. ಓಹೋ, ಅಲ್ಲಿ ಬಿಟ್ಕೊಂಡಿರೋ ಮಂಗಮ್ಮ, ಬಾಯ್ಲಿ, ಏನ್ ನಿನ್ನ ಆಸೆ ಬೊಗಳು? ಏ ರಾಜಮ್ಮ, ಎಲ್ಲಾರ ಮುಂದೆ ನನ್ನ ಆಸೆನ ಹೇಳಕ್ಕಾಗಲ್ಲ, ಅದು ಮನ್ಸೊಳಗೆ ಇಟ್ಕೊಂಡಿದ್ದೀನಿ. ಎಲ್ಲಾರ ಮುಂದೆ ಹೇಳಿದ್ರೆ ಎಲ್ಲಾರು ಏನೋ ಅನ್ಕೊಬಿಡ್ತಾರೆ, ಆದ್ರೂ ನಿನ್ ಮುಂದೆ ಮಾತ್ರ ಹೇಳಕ್ಕಾಗಲ್ಲ. ಆ, ಕೊಡು ಕೊಡು, ನನ್ಗೆ ಯಾವ್ದನ ಒಂದು ಹಣ್ಣು ಕೊಡು, ನಾನು ಅನ್ಕೊಂಡಿರೋದೆಲ್ಲ ಆಗ್ಬಿಡ್ಬೇಕು. ಲೇ ಮಂಗಮ್ಮ, ಯಾರ ಮುಂದೆನೂ ಹೇಳಕ್ಕಾಗಲ್ಲ ಅಂದ್ರೆ ನಿಂದು ಬೋ ಕೆಟ್ಟ ಆಸೆ ಇರ್ಬೋದು ಕಣಲೇ. ಬಾಯಿ ಕಡೆ, ನಿನಗೆ ಸರಿಯಾದ ಹಣ್ಣೆ ಕೊಡ್ತೀನಿ ಇವಾಗ. ಲೇ ಮಂಗಮ್ಮ, ಇದು ಬಾಯಿಗಿಟ್ರೆ ಜುಮ್ ಅಂತೈತೆ, ಈ ಹುಳಿ ತಿನ್ನೋಷ್ಟಕ್ಕೆ ನಿನ್ ಜನ್ಮ ಸಾಕು ಅನ್ಸ್ಬಿಡ್ತದ ನಿನ್ಗೆ. ತಗೋ ಇದನ್ನ, ಹೋಗು, ಈ ಪೂರ್ತಿ ಹಣ್ಣನ್ನ ಚಿಪ್ಪೆ ಸಮೇತ ತಿನ್ಕೋಬೇಕು, ಒಂಚೂರು ಬಿಸಾಕ್ಬಾರ್ದು, ತಿಳ್ಕೊ. ಲೇ ರಾಜಮ್ಮ, ಇದನ್ನ ಮಿಕ್ಸಿಗೆ ಹಾಕಿ ಗೊಮ್ಮಲ್ ಗೊಟ್ಟ ಮಾಡ್ಕೊಂಡು ಕುಡ್ಕೊಂಡ್ಬಿಡ್ತೀನಿ ಕಣೆ, ಒಂಚೂರು ವೇಸ್ಟ್ ಮಾಡಲ್ಲ. ಲೇ ಬಾನು, ಬಾರೆ ಇಲ್ಲಿ.
ಅರೆ ಅಜ್ಜಿ, ನೀವು ಏನು ಕೇಳ್ತೀರಾ ಅಂತ ನಮ್ಗೆ ಗೊತ್ತು. ನಾವು ಉಪವಾಸ ಇಲ್ಲ, ಆದ್ರೆ ರಂಜಾನ್ಗೆ ಉಪವಾಸ ಮಾಡ್ತೀವಿ ಅಜ್ಜಿ. ನಮ್ದು ಆದ್ಮಿಗೆ ಇಲ್ವಾ, ನಮ್ಮ ಯಜಮಾನ್ರಿಗೆ ಬಹುತು ಪೀತಾ ಹೇ ಪೀತಾ ಹೇ ಅಂದ್ರೆ ಕುಡಿತಾರೆ ಕಣಜ್ಜಿ, ಕುಡಿತಾರೆ. ಅದನ್ನ ಬಿಡ್ಬೇಕು ಅಂದ್ಬಿಟ್ಟು ನನ್ನ ಮನ್ಸಲ್ಲಿ ಆಸೆ ಇಟ್ಕೊಂಡಿದ್ದೀನಿ ಅಜ್ಜಿ. ಅದಕ್ಕೋಸ್ಕರ ಯಾವ್ದನ ಹಣ್ಣು ಕೊಡಜ್ಜಿ, ಹಣ್ಣು.
ಏ ಬಾನು, ಕುಡ್ಕುನ್ಗೆ ಜೆಂಟಲ್ ಮ್ಯಾನ್ ಮಾಡಕ್ ಹೋಗ್ತಾ ಇದ್ಯಾ? ನೀನ್ ಹೋಗೋ ದಾರಿ ಸಕ್ಸಸ್ ಆಗ್ಲಿ ಅಂತ ನಾನು ಹೇಳ್ತೀನಿ, ಬಾ ನಿನ್ಗೂ ಒಂದ್ ಹಣ್ಣು ಕೊಡ್ತೀನಿ. ಲೇ ಬಾನು, ತಗೊಳ್ಳೆ, ಒಂದ್ ಹಣ್ಣು ಬಿಡ್ಬೇಡ, ಇಲ್ಲಿ ಎಲೆನು ಕೊಟ್ಟಿದ್ದೀನಲ್ಲ ಅದು ಬಿಡ್ಬೇಡ, ಎಲ್ಲಾನು ಚೆನ್ನಾಗಿ ಜ್ಯೂಸ್ ಮಾಡಿ ನಿನ್ ಗಂಡನ್ ಕುಡಿಸ್ಬೇಡ, ತಲೆ ಮೇಲೆ ಚೆನ್ನಾಗಿ ತಟ್ಟುಬಿಡು, ಆವಾಗ ಕುಡಿಯೋದೇ ಬಿಟ್ಬಿಡ್ತಾನೆ. ಏ ಸಿಡುಕ್ ಮುತ್ತಿ ಶಾಂತಮ್ಮ, ಬಾರೇ, ನಿನಗೇನೇ ಬೇಕು? ಲೇ ಒಳ್ಳೊಳ್ಳೆ ಹಣ್ಣೆಲ್ಲ ಎಲ್ಲಾರು ಎತ್ಕೊಬಿಟ್ರು, ನಿನ್ಗೆ ಇರೋದು ಒಂದೇ ಹಣ್ಣು, ಅದನ್ನ ನಾನೇ ಕೊಡ್ತೀನಿ ಇರಲೇ.
ಕಾಗೆ ಮುತ್ಕಿ ಎಲ್ಲಾರ್ಗೂ ಒಳ್ಳೊಳ್ಳೆ ಹಣ್ಣು ಕೊಟ್ಬಿಟ್ಟು ಈ ಕೊಳ್ತೋಗಿರೋ ಹಣ್ಣು ಇಟ್ಕೊಂಡವಳಿನ, ಇದನ್ನ ನಾನ್ ತಿಲ್ಲ.
ಏ ಶಾಂತಮ್ಮ, ನಿನ್ ಮೂತಿ ತಕ್ಕಾಗೆ ಒಂದ್ ಹಣ್ಣನ್ನ ಹುಡುಕಿಕ್ಕಿದ್ದೀನಿ, ತಗೋ. ಇದು ಮೂಸಂಬಿನೂ ಅಲ್ಲ, ಆರೆಂಜು ಅಲ್ಲ, ಇದು ಏನ್ ಹೇಳೆ ಹೇಳು ಏನಂತ?
ಏ ಗೂಬೆ ಮುತ್ಕಿ, ಏನ್ ಸುಡ್ಗಾಡ್ ಹಣ್ಣು ನನಗೋಸ್ಕರ ಇಟ್ಕೊಂಡಿದ್ಯೋ ಯಾರಿಗ್ ಗೊತ್ತು? ಅರೆ ಅಜ್ಜಿ, ನಿಮ್ದು ಬುದ್ಧಿ ಸರಿಯಾಗಿಲ್ಲ. ಎಲ್ಲಾರ್ಗು ಹಳೆ ಹಣ್ಣು ಕೊಟ್ಬಿಟ್ಟು ಶಾಂತಮ್ಮಗೆ ಹೊಸ ಹಣ್ಣು ಕೊಡ್ತಾ ಇದೆಯಲ್ಲ, ಇದು ಯಾವ ಹಣ್ಣು ಹಿಂಗೈತಲ್ಲ?
ಏ ಬಾನು, ಈ ಹಣ್ಣು ಹೆಸರು ಹೇಳೋದ್ಕಿಂತ ಮುಂಚೆ ನೀನೇ ಡಿಸಿಷನ್ ತಗೋಬೇಡ. ಹೆಸರು ಹೇಳದ್ಮೇಲೆ ತಗೋ, ಏನು ಮಾತಾಡ್ಬೇಡ ಇವಾಗ.
ಗೂಬೆ ಮುಕ್ಕಿ ನನ್ನ ಸಾಯ್ಸಕ್ಕೆ ಯಾವ ವಿಷದ ಹಣ್ಣು ತಗೊಂಡು ಕೈಯಲ್ಲಿ ಇಟ್ಕೊಂಡು ನಿಂತವಳು.
ಶಾಂತಮ್ಮ, ಉಪವಾಸ ಇದ್ಯಾ? ಬಾ, ಈ ಹಣ್ಣು ಕೊಡ್ತೀನಿ. ಏ ಶಾಂತಮ್ಮ, ನಿನ್ ಮೂತಿ ನೋಡಿದ್ರೆ ಉಪವಾಸ ಇರಂಗ್ ಕಾಣ್ತಾ ಇಲ್ಲ. ಎರಡು ಮುದ್ದೆ ಗಡತ್ತಾಗ ಉಂಡ್ಬಿಟ್ಟು ಬಂದಿದ್ಯಲ್ಲ, ಹಂಗೈತೆ ನಿನ್ ಮೂತಿ. ನೀನೆಲ್ಲೇ ಉಪವಾಸ ಇರ್ತೀಯಾ? ಆದ್ರೂ ತಗೋ, ನಿನ್ಗೊಂದು ಸ್ಪೆಷಲ್ ಹಣ್ಣು ಕೊಡ್ತಾ ಇದ್ದೀನಿ, ಎತ್ಕೊಂಡು ಹೋಗಿ ತಿನ್ಬಿಟ್ಟು ನಿನ್ನ ಆಸೆನೂ ನೆರವೇರ್ಸ್ಕೊಬಿಡು. ಲೇ ಶಾಂತಮ್ಮ, ಇದನ್ನ ತಲೆ ಮೇಲೆ ಹೊತ್ಕೊಂಡು ಹೋಗು, ಇಲ್ಲಾಂದ್ರೆ ಇದ್ರ ಮಹಿಮೆ ಕಡಿಮೆ ಆಗೋಯ್ತದೆ. ತಗೋ, ತಲೆ ಮೇಲೆ ಇಡ್ತೀನಿ. ಏನ್ರಮ್ಮ, ಎಲ್ರಿಗೂ ಕೂಡ ಹಣ್ಣು ಸಿಕ್ತಾ? ಎಲ್ಲ ತಿನ್ಬಿಟ್ಟು ಶಿವ ಶಿವ ಅನ್ಕೊಂಡು ಆ, ಶಿವನ್ ಬಗ್ಗೆ ಜಪ ಮಾಡ್ಕೊಂಡು ಕುತ್ಕೊಳ್ರಿ, ಆಯ್ತಾ? ಯೋ ಅಣ್ಣಯ್ಯ, ಅಲ್ಲಿ ಕುತ್ಕೊಂಡು ಏನ್ ಮಾಡ್ತೀಯ ಬೈಲಿ?
ಅಜ್ಜಿ, ಆ, ನಿಮ್ದಕ್ಕೆ ಒಳ್ಳೇದಾಗ್ಲಿ ಅಜ್ಜಿ. ನಮ್ಮ ಅಣ್ಣನ ಹೆಂಗೋ ವ್ಯಾಪಾರ ಮಾಡಿ ಕೊಟ್ಬಿಟ್ರಿ.
ಯೋ ಅಣ್ಣಯ್ಯ, ಇವಾಗ ಈ ರಾಜಮ್ಮ ಏನು ಅಂದ್ರೆ ಗೊತ್ತಾಯ್ತಾ ನಿನ್ಗೆ? ಎಲ್ಲಾರ ಹತ್ರ ದುಡ್ಡು ಇಸ್ಕೊಂಡು ಇರೋ ಹಣ್ಣ ಪ್ಯಾಕ್ ಮಾಡಿ ನಮ್ಮ ಮನೆಗೆ ಕಳಿಸ್ಬಿಟ್ಟು ಗಾಡಿ ಖಾಲಿ ಗಾಡಿ ತಕೊಂಡು ಹೋಯ್ತಾ ಇರೋ ನಿಮ್ಮ ಮನೆಗೆ, ಆಯ್ತಾ?
ಹಾಗೆ ಆಗ್ಲಿ ಅಜ್ಜಿ, ಹಾಗೆ ಮಾಡ್ತೀನಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಶಾಂತಮ್ಮನ್ಗೆ ನಾನು ಯಾವ ಹಣ್ಣನ್ನ ಕೊಟ್ಟೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ಸ್ ಅಲ್ಲಿ ಕಮೆಂಟ್ಸ್ ಮಾಡ್ರಪ್ಪ. ಹಾಗೆ Mandya Janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರ, Please SUBSCRIBE ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕನ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡ್ರಪ್ಪ. ಆ, ಎಲ್ರಿಗೂ ಕೂಡ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಬರ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.